ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಉಪಯುಕ್ತವಾದ ವಿಡಿಯೋ, ದಯವಿಟ್ಟು ಕೊನೆವರೆಗೂ ನೋಡಿ. ತುಂಬಾ ಜನಕ್ಕೆ ಈ ಸಮಸ್ಯೆ ಇರುತ್ತೆ, ಕೈ ಬೆವರ್ತಾ ಇರತ್ತೆ, ಕೈ ವೆಟ್ಟಾಗ್ತಿರತ್ತೆ, ಅನೇಕ ಕಾರಣಗಳಿಂದ ಇದಾಗಬಹುದು. ಆದ್ರೆ ಇದು ದೊಡ್ಡ ಸಮಸ್ಯೆ ಇಲ್ಲ ಅಂತ ಅನ್ನಿಸ್ಬಹುದು, ಆದ್ರೆ ಇದನ್ನ ಅನುಭವಿಸ್ತಿರೋರ್ಗೆ ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರತ್ತೆ. ಏನೋ ಬರೀತಿರ್ತಾರೆ, ಏನೋ ಕೆಲಸ ಮಾಡ್ತಿರ್ತಾರೆ, ಕೈಯೆಲ್ಲ ಬೆವರ್ತಾ ಇರತ್ತೆ. ಅವಾಗ ಅವ್ರಿಗದೊಂಥರ ಕಿರಿಕಿರಿ ಉಂಟು ಮಾಡ್ತಿರತ್ತೆ, ಯಾವ ಕಡೆಗೂ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಕೆಲವೊಂದ್ಸಲ ಮಕ್ಕಳಲ್ಲೂ ಈ ಸಮಸ್ಯೆ ಇರುತ್ತೆ, ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಅಥವಾ ಕೆಲ್ಸಕ್ಕೆ ಹೋಗೋರ್ಗೂ ಕೂಡ ಈ ಸಮಸ್ಯೆ ಇರುತ್ತೆ. ಅಂತ ಎಲ್ರಿಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮ್ಗೂ ಈ ಸಮಸ್ಯೆ ಇದ್ರೆ ನಾನು ತಿಳಿಸುವಂತಹ ಸಿಂಪಲ್ ಮಸಾಜ್ ಅನ್ನ ಮಾಡಿ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ನೀವು ಮುಕ್ತಿಯನ್ನ ಪಡಿಬಹುದು. ಹಾಗಿದ್ರೆ ಹೇಗ್ ಮಸಾಜ್ ಮಾಡೋದು ಅಂತ ನೋಡ್ಬಿಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಎಲ್ಲಾ ಎಕ್ಸಸೈಸ್ಗಳು ತುಂಬಾ ಸಿಂಪಲ್ ಆಗಿದೆ. ಮೊದಲನೇ exercise ಹೇಗ್ ಮಾಡೋದು ಅಂತ ನೋಡೋಣ. ನಿಮ್ಮ ಎರಡು ಹಸ್ತಗಳನ್ನ ನೀವು ಮಸಾಜ್ ಮಾಡ್ಕೋಬೇಕು. ನೋಡಿ, ಈ ರೀತಿ 10 ಟೈಮ್ಸ್ ಈ ರೀತಿ ರಬ್ ಮಾಡಿ. ಮತ್ತೆ ಈ ಕೈನು ಕೂಡ. ನಂತರ ನೋಡಿ, ನಿಮ್ಮ ಕೈಯನ್ನ ಈ ರೀತಿ ಮುಷ್ಟಿ ಇಟ್ಕೊಂಡು ಈ ರೀತಿ ರಬ್ ಮಾಡಬೇಕು. ಈ ರೀತಿ 10 ಟೈಮ್ಸ್. ಮತ್ತೆ ಈ ಕೈ. ನಂತರ ನಿಮ್ಮ ಎರಡು ಕೈಗಳನ್ನ ಈ ರೀತಿ ಶೇಕ್ ಮಾಡಬೇಕು. ಈ ರೀತಿ 10 ಟೈಮ್ಸ್ ಶೇಕ್ ಮಾಡಿ. ನಂತರ 10 ಟೈಮ್ಸ್ ಈ ರೀತಿ ರಬ್ ಮಾಡಿ. ಎಷ್ಟು ಜೋರಾಗಿ ಸಾಧ್ಯನೋ ಅಷ್ಟು ಜೋರಾಗಿ ರಬ್ ಮಾಡಿ. 10 ಟೈಮ್ಸ್ ಮಾಡಿ. ನಂತರ ನೋಡಿ, ನಿಮ್ಮ ಕೈಯ ಈ ಹಿಂಭಾಗದಿಂದ ಈ ರೀತಿ ಮಸಾಜ್ ಮಾಡಿ. ಎಲ್ಲನೂ 10 10 ಟೈಮ್ಸ್ ಮಾಡ್ಕೊಳ್ಳಿ. ಮತ್ತೆ ಈ ಕೈಯಲ್ಲೂ ಹಾಗೆ ಮಾಡಿ. ನಂತರ ನಿಮ್ಮ ಎರಡು ಕೈಗಳನ್ನ ಈ ರೀತಿ ಪೊಸಿಷನ್ ಅಲ್ಲಿ ಇಟ್ಕೊಂಡು ನೋಡಿ, ಈ ರೀತಿ ಶೇಕ್ ಮಾಡಿ. ಈ ರೀತಿ 10 ಟೈಮ್ಸ್ ಶೇಕ್ ಮಾಡಿ.
ಈ ರೀತಿ ಮಾಡಿದ ನಂತರ ತಣ್ಣೀರಿನಲ್ಲಿ ಒಂದು ಟಬ್ಬಲ್ಲಿ ಅಥವಾ ಒಂದು ಬೌಲಲ್ಲಿ ತಣ್ಣೀರನ್ನ ಹಾಕ್ಬಿಟ್ಟು, ನಾರ್ಮಲ್ ವಾಟರನ್ನ ಹಾಕ್ಬಿಟ್ಟು ಅದ್ರೊಳಗಡೆ ನಿಮ್ಮ ಎರಡೂ ಕೈಯನ್ನ ಇಟ್ಬಿಟ್ಟು 5 ನಿಮಿಷ ಹಾಗೆ ಕೂತ್ಕೋಬೇಕು. ಬಿಸಿ ನೀರು ಬೇಡ, ತುಂಬಾ ಕೋಲ್ಡ್ ವಾಟರು ಬೇಕಾಗಿಲ್ಲ, ನಾರ್ಮಲ್ ತಣ್ಣೀರ್ ಇರುತ್ತಲ್ವಾ, ಆ ನೀರೊಳಗಡೆ ಎರಡೂ ಕೈಯನ್ನ ಹಾಕ್ಬಿಟ್ಟು ಅದ್ರೊಳಗಡೆ ಹಾಕ್ಬಿಟ್ಟು ಮುಳುಗಿಸ್ಬಿಟ್ಟು ಕೈಯನ್ನ, ನಿಮ್ಮ ಹಸ್ತಗಳನ್ನ ನೀವು 5 ನಿಮಿಷ ಹಾಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ರೀತಿ ದಿನಕ್ಕೆ ಒಂದು ಸಲ ಅಥವಾ 2 ಸಲ ಮಾಡಬಹುದು ಸ್ನೇಹಿತರೆ. ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೋ ಅವಾಗೆಲ್ಲ ಮಾಡ್ಕೋಬಹುದು. ದಿನಕ್ಕೆ 2 ಸಲ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ಈ ನಿಮ್ಮ ಸಮಸ್ಯೆಯಿಂದ ನೀವು ಮುಕ್ತಿಯನ್ನ ಪಡ್ಕೋಬಹುದು. ಸ್ನೇಹಿತರೆ, ಈ ರೀತಿಯ ಸಾಕಷ್ಟು ವಿಡಿಯೋಸ್ಗಳು ನನ್ನ ಚಾನಲ್ ಅಲ್ಲಿ ಇದೆ. ಪ್ಲೀಸ್ ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.